ಗೌರಮ್ಮನ ಕರ್ಕೊಂಡ್ ಹೋಗೋತ್ನಾಗ ಬಡವ್ರ ಮನೆಗೆ ಹಾಕೋತೀನಿ ಅಂತ ಶಿವರಾಯ್ ಕೇಳ್ತಾನ ಗಂಡ.
ಬೆಳಕ್ಕೆಂತ ಕರ್ಕೊಂಡ್ ಹೋಗ್ತಾರ ಗಂಡ.
ನಾನು ಅವ್ರ ಕಾಟಿಯ ಕುಡಿಯಲಿ ರಾಟಿ ಒಂದ್ ಸಂದಿಗೆ ಮಲಗಲ, ನಾನು ತವ್ರಿಗೆ ಹೋಗಿ 4 ದಿನ ಇದ್ದು ಬರ್ತನಂತಾಳ.
ಗೌರಮ್ಮನ್ ತವರು ಬಡವ್ರ ಮನೆ ನಮ್ಮ.
ಬಡವ್ರ ಮನೆ.
ಬಡವ್ರ ಮನೆ.
ಇದು ಬಡವ್ರ.
ಬಡವ್ರ ಗೌರಮ್ಮ.
ಬಡವ್ರ ಗೌರಮ್ಮ. ಮತ್ತೆ ಸಾವುಕಾರ ಗೌರಮ್ಮ ಅದ್ರ ಮತ್ತೆ?
ಈಕೆ ಸಾವ್ಕಾರ ಗೌರಮ್ಮ.
ಈಕೆ ಸಾವ್ಕಾರ ಗೌರಮ್ಮ ನಾಳೆ ಬರಕ್ ನಾವು ಬೆಳಗ್ತೀವಿ ನೋಡ, ಆಕಿ ಬಡವ್ರ ಗೌರಮ್ಮ.
ಒಟ್ಟ ಎಷ್ಟು ದಿನ ಇದು?
ಇವ್ರಿಬ್ರು ಅಕ್ಕ ತಂಗಿ.
ಒಂದ್ ತಿಂಗಳಾಗತ್ತ?
ಒಂದ್ ತಿಂಗಳ.
ಗೆರೆ ಪಲ್ಲೆ ರಾಜಕ ತವರರ ಬಡವರ ಕೋಲ.
ರಾಗೆಯನ್ನ ರಟ್ಟೆ ರಾಜಗೆರೆ ಪಲ್ಲೆ ರಾಜಕ ತರೋರ ಬಡವರ ಕೋಲ.
ರಾಜಕ ತವರರ ಬಡವರ ಮನೆಗಾಗಿ ನಾಗದೇನೆದ್ದ ಬರವೇನೆ ಕೋಲ.
ರಾಜಕ ತವರೋರ ಬಡವರ ಮನೆಗೆ ನಾಗದೇನೆದ್ದ ಬರುವೇನೆ ಕೋಲ.
ಅಕ್ಕಿಯನ್ನ ಬಾನ ಚಕ್ಕವಂತಿನ ಪಲ್ಲೆ ದಿಕ್ಕೆ ತವರರ ಬಡವರ ಕೋಲ.
ಅಕ್ಕಿಯನ್ನ ಬಾನ ಚಕ್ಕವಂತರ ಪಲ್ಲೆ ದಕ್ಕೆ ತರೋರ ಬಡವರ ಕೋಲ.
ದಿಕ್ಕೆಗೆ ತವರರ ಬಡವರ ಮನೆಗಾಗಿ ಹತ್ತದೇನೆದ್ದ ಬರವೇನೆ ಕೋಲ.
ದಕ್ಕೆಗೆ ತವರೋರ ಬಡವರ ಮನೆಗೆ ಹತ್ತದೇನೆದ್ದ ಬರುವೇನೆ ಕೋಲ.
ರಾಗಿಯನ್ನ ರಟ್ಟೆ ರಾಜಗೆರೆ ಪಲ್ಲೆ ರಾಜಕ ತವರರ ಬಡವರ ಕೋಲ.
ರಾಗಿಯನ್ನ ರಟ್ಟೆ ರಾಜಗೆರೆ ಪಲ್ಲೆ ರಾಜಕ ತರೋರ ಬಡವರ ಕೋಲ.
ರಾಜಕ ತವರರ ಬಡವರ ಮನೆಗೋಗಿ ನಾಗದೇನೆದ್ದ ಬರವೇನೆ ಕೋಲ.
ರಾಜಕ ತವರೋರ ಬಡವರ ಮನೆಗೋಗಿ ನಾಗದೇನೆದ್ದ ಬರುವೇನೆ ಕೋಲ.
ಕಂಚಿನನ್ನ ಕೊಡ ಟಂಕದ ಮೇಲಿಟಗಂದ ತಂದೆನ ನೋಡೆ ಅಳತಾಳ ಕೋಲ.
ಕಂಚೆಯನ್ನ ಕೊಡ ಬಗಲಾಗ ಎಟಗಂದ ತಂದೆನ ನೋಡೆ ಅಳತಾಳ ಕೋಲ.
ತಂದೆಯನ್ನ ನೋಡೆ ಅಳತಾಳ ಸಿರಗೌರ ಮಂಚ ಬಡ ಬಡದ ನೆಗತಾನೆ ಕೋಲ.
ತಂದೆಯನ ನೋಡೆ ಅಳತಾನ ಶಿವರಾಯ ಮಂಚ ಬಡ ಬಡದ ನಗತಾನ ಕೋಲ.
ಮಗಳ ಗೌರಮ್ಮನೆನ್ನ ಮಾವ ಕರೆಯಲೆ ಬಂದ ನ್ಯಾಣ್ಯದ ಶೇರೆ ಮಗದೆಲ್ಲ ಕೋಲ.
ತಂಗೆ ಗೌರಮ್ಮನಿನ್ನ ಮಾವ ಕರೆಯಲಿ ಬಂದ ಮೇಣದ ಸೀರೆ ಮುಗದೆಲ್ಲ ಕೋಲ.
ನ್ಯಾಣದ ಶೇರೆ ಮಗದೆಲ್ಲ ಶಿವರಾಯ ನಣದ ಮರಣ ಮಾಡೆ ಕಳವೇನೆ ಕೋಲ.
ಮೇಣದ ಸೀರೆ ಮುಗದೆಲ್ಲ ಶಿವರಾಯ ಮಾರ್ನಮೆ ಮಾಡಿ ಕಳಿವೇನೆ ಕೋಲ.
ತಾಂಬರದನ್ನ ಕೊಡ ಬಗಲಾಗ ಇಟಗಂದ ತಾಯಿನ ನೋಡೆ ಅಳತಾಳ ಕೋಲ.
ತಾಮ್ರದನ್ನ ಕೊಡ ಬಗಲಾಗ ಇಟಗಂದ ತಾಯಿನ ನೋಡಿ ತಾಳೆ ಕೋಲ.
ತಾಯಿನ ಏನೋಡೆ ಅಳತಾಳ ಶಿವರಾಯ, ತೋಳ ಬಡ ಬಡದ ನೆಗತಾನೆ ಕೋಲ.
ತಾಯಿನ ಏನೋಡೆ ಅಳತಾಳ ಶಿವರಾಯ, ತೋಳ ಬಡಬಡದ ನಗತಾನ ಕೋಲ.
ತಾಯಿ ಗೌರ ಮಗಳ ಗೌರಮ್ಮನಿನ್ನ ಮಾವ ಕರೆಯಲೆ ಬಂದ ನ್ಯಾಣದ ಶೇರೆ ಮಗದೆಲ್ಲ ಕೋಲ.
ಮಗಳ ಗೌರಮ್ಮನಿನ್ನ ಮಾವ ಕರೆಯಲಿ ಬಂದ ಮ್ಯಾಣದ ಸೀರೆ ಮೊಗದೆಲ್ಲ ಕೋಲ.
ಜ್ಞಾನದ ಶೇರೆ ಮಗದೆಲ್ಲ ಶಿವರಾಯ, ಮಾರ್ನಾಮೆ ಮಾಡೆ ಕಳವೇನೆ ಕೋಲ.
ಮ್ಯಾಣದ ಸೀರೆ ಮೊಗದೆಲ್ಲ ಶಿವರಾಯ, ಮಾರ್ನಾಮೆ ಮಾಡೆ ಬರುವೇನೆ ಕೋಲ. ಅದು
ಗಂಜೆಯ
ಗಂಜಿಯ ಕುಡಿಯಾರ ಅಂಗಲ ನೂಲಾರ, ಅಂಗ ಸಂದೇಲೆ ಹೊರಗರ ಕೋಲ.
ಗಂಜೆಯ ಕುಡಿಯವರ ಅಂಗಳ ನೂಲರ, ಅಂಗಳ ಸೊಂದೇಲೆ ಹೊರಗರ ಕೋಲ.
ಅಂಗಳ ಸಂದೇಲೆ ಹೊರಗನೆ ತವರಿಗೆ ಯಾಗೋದೆ ನಂದೆ ಶಿರಗೌರಿ ಕೋಲ.
ಅಂಗಳ ಸೊಂದೇಲೆ ಹೊರಗ ನಿಂತವರಿಗೆ ಯಾಗೋದ ನಂದೆ ತವರಿಗೆ ಕೋಲ.
ಸಿರಿಗೌರಮ್ಮಲ್ಲ.
ಈ ಹಾಡಿನ ಅರ್ಥ ಏನಮ್ಮ?
ರಾಟೆ ರಾಟೆಯ ನೋಲರ
ಇದು ಗೌರಮ್ಮನ ವಸ್ತು ಅಲ್ಲ.
ಹಾಂ, ಗೌರಮ್ಮ.
ಕಾಟೆಯ ಕುಡಿಯೋರು.
ರಾಟೆಯ ನೋಲರ ಕಾಟೆಯ
ಕುಡಿಯವರ ರಾಟಣ ಸಂದೇಲೆ ಹೊರಗರ ಕೋಲ.
ಕಾಟೆಯ ಕುಡಿಯವರ ರಾಟೆಯ ನೂಲರ, ರಾಟೆ ಸೊಂದೇಲೆ ಹೊರಗರ ಕೋಲ.
ರಾಟನ ಸಂದೇಲೆ ಹೊರಗನೆ ತವರಿಗೆ ಯಾಗೋದೆ ನಂದೆ ಸಿರಗೌರಿ ಕೋಲ.
ರಾಟೆನೆ ಸೊಂದೇಲೆ ಹೊರಗಾಗಿನ ತವರಿಗೆ ಯಾಗೋದ ನಂದೆ ಸಿರಿಗೌರಿ ಕೋಲ.
ಗೌರಮ್ಮನ ಕರ್ಕೊಂಡ್ ಹೋಗೋತ್ನಾಗ ಬಡವ್ರ ಮನೆಗೆ ಹಾಕೋತೀನಿ ಅಂತ ಶಿವರಾಯ್ ಕೇಳ್ತಾನ.
ಬೆಳಕ್ಕೆಂತ ಕರ್ಕೊಂಡು ಹೋಗ್ತಾರ. ಗಂಡ.
ಗಂಡ. ನಾನು ಅವ್ರ ಕಾಟೆಯ ಕುಡಿಯಲಿ ರಾಟೆ ಒಂದ್ ಸಂದಿಗೆ ಮಲಗಲ, ನಾನು ತವ್ರಿಗೆ ಹೋಗಿ 4 ದಿನ ಇದ್ದು ಬರ್ತನಂತಾಳ.
ಗೌರಮ್ಮನ್ ತವರು ಬಡವ್ರ ಮನೆ ನಮ್ಮ.
ಬಡವ್ರ ಮನೆ.
ಬಡವ್ರ ಮನೆ.
ಇದು ಬಡ್ರ ಗೌರ.
ಬಡವರು.
ಬಡವ್ರ ಗೌರಮ್ಮ.
ಬಡ್ರ ಗೌರಮ್ಮ. ಮತ್ತೇನ ಸಾವ್ಕಾರದ ಗೌರಮ್ಮ ಅದ್ರ ಮತ್ತೆ?
ಹಾ,
ಈಕೆ ಸಾವ್ಕಾರ ಗೌರಮ್ಮ.
ಈಕೆ ಸಾವ್ಕಾರ ಗೌರಮ್ಮ ನಾಳೆ ಬರಕ್ ನಾವ್ ಬೆಳಗ್ತೀವಿ ನೋಡು, ಆಕಿ ಬಡವ್ರ ಗೌರಮ್ಮ.
ಒಟ್ಟ ಎಷ್ಟು ದಿನ ಇದು?
ಒಂದ್ ತಿಂಗ್ಳು ಆಕತ್ ನೋಡು.
ಇವ್ರಿಬ್ರು ಅಕ್ಕ ತಂಗ್ಯಾರ.
ಒಂದು ತಿಂಗಳಾಗತ್ತಮ್ಮ.
ಒಂದ್ ತಿಂಗಳ.
ತಿಂಗ್ಳು ಆಕತ್. ಹೊಸಳೆ.
ಹೊಸಳೆ ಅಮ್ಮ. ಆಯ್ತು.